Hello hi friends, welcome back to our channel. ನಾನು ವೀಣಾರಿ. ಎಲ್ಲರೂ ಹೆಂಗದೀರಿ? ಆರಾಮದಿರೇನ್ರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಬರ್ರಿ, ಇವತ್ತಿನ ವಿಡಿಯೋ ನಿಮಗೂ ಕೂಡ ಯೂಸ್ ಆಗುತ್ತಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾನು ಒಂದು ಮಾಹಿತಿಯನ್ನು ನಿಮ್ಮ ಮುಂದೆ ತೊಗೊಂಡು ಬರ್ತಾ ಇದ್ದೀನಿ. ಏನಪ್ಪ ಅಂತಂದ್ರೆ, ಅದನ್ನು ಹೇಳೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ ಫಸ್ಟ್ ಟೈಮ್ ನೋಡತ್ತೀರಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡತ್ತೀರಿ, ಪ್ಲೀಸ್ ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ನೀವು ಸಪೋರ್ಟ್ ಮಾಡ್ತೀರಾ ಅಂತ ನಾನು ನಿರೀಕ್ಷೆಯಲ್ಲಿದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿರಿ. ನಾನು ತಂದಿರೋ ಮಾಹಿತಿ ಏನಂದ್ರೆ, ನೋಡಿರಿ, ಕೆಲವೊಂದು ಮಕ್ಕಳಿಗೆ ಆಯ್ತು, ದೊಡ್ಡವ್ರಿಗೆ ಆಯ್ತು ಕೂಡ ಯಾರಿಗಾದ್ರೂ ಹಲ್ಲು ಉಳುಕಾಗೇ ಬಿಟ್ಟಿರುತ್ತೆ ರೀ. ನಾನು ಮನೆಯಲ್ಲಿರುವ ಒಂದು ವಸ್ತುವಿನಿಂದ ಬಾಯೊಳಗಿನ ಇರುವ ಸ್ಮೆಲ್ಲು ಮತ್ತು ಹಲ್ಲಿನ ಮೇಲಿರುವ ಕಲೆಯನ್ನು ಯಾವ ರೀತಿ ಹೋಗಲಾಡಿಸ್ಬೇಕಂತೇಳಿ ನನ್ನ ಕಡೆ ಒಂದು ಟಿಪ್ಸ್ ಐತ್ರಿ. ಬರ್ರಿ, ಅದು ಏನಂತ ನೋಡ್ಕೊಂಬರೋಣ. ನಿಮ್ಮ ಮನೆಯಲ್ಲಿ ಯಾವ್ದಾರ ಆಗಿರಲಿ, ಕೊಬ್ಬರಿ ಎಣ್ಣೆ ಯಾವುದೇ ಇರಲಿ, ಇದ ಕೊಬ್ಬರಿ ಎಣ್ಣೆ ಅಂತ ಏನಿಲ್ಲ ರೀ. ನಮ್ಮ ಮನೆಯಲ್ಲಿ ಯಾವ್ದು ಇರುತ್ತೆ ಅದ್ರಲ್ಲೇನ ನಾವು ಯೂಸ್ ಮಾಡ್ಬೋದು ರೀ. ಯೂಸ್ ಹೆಂಗೆ ಮಾಡೋದಪ್ಪ ಅಂದ್ರೆ ನೋಡಿರಿ, ನಾನು ಈಗ ಸ್ವಲ್ಪ ಕೊಬ್ಬರಿ ಎಣ್ಣೆ ಒಂದು ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ಹಾಕ್ಕೋತಾ ಇದ್ದೀನಿ. ಕೊಬ್ಬರಿ ಎಣ್ಣೆ ರೀ ಒಂದು ಸ್ಪೂನ್ ಆದ್ರೆ ಸಾಕ್ರಿ. ಕಾಣಿಸಂಗಿಲ್ಲ ರೀ ಅದು, ಯಾಕಂದ್ರೆ ಅಳಕಾಗಿರುತ್ತಲ್ಲ ರೀ, ಹಿಂಗಾಗಿ ಕಾಣಿಸೋದಿಲ್ಲ ರೀ. ಬಾಯೊಳಗೆ ಎಷ್ಟೇ ಸ್ಮೆಲ್ ಇರಲಿ, ಹಲ್ಲಿನ ಮೇಲೆ ಕಲೆ ಇರಲಿ, ಒಂದು ವಾರ ನೀವು ಮಾಡಿ ನೋಡ್ರಿ, ಅಷ್ಟರೊಳಗೆ ನಿಮ್ಮ ಕಲೆ ಎಲ್ಲ ರಿಮೂವ್ ಆಕೈತ್ರಿ. ಅದು ಹೆಂಗೆ ಏನು ಅಂತ ನೋಡ್ಕೊಂಬರ್ರಿ. ಬಾಯಿಯಲ್ಲಿ ಬರುವ ಸ್ಮೆಲ್ಲು ನಮಗೆ ಕಂಟಿನ್ಯೂ ಬರಬಾರ್ದು ಅಂದ್ರೆ ನಾವು ಡೈಲಿ ಇದನ್ನು ಯೂಸ್ ಮಾಡಿದ್ರೆ ಏನೂ ಪ್ರಾಬ್ಲಮ್ ಇಲ್ಲರಿ. ಯಾವ ಥರ ಯೂಸ್ ಮಾಡೋದು ಅಂತ ನೋಡ್ಕೊಂಬರೋಣ. ಈಗ ನೋಡಿರಿ, ನಾವು ಇದ್ರೊಳಗೆ ಕೊಬ್ಬರಿ ಎಣ್ಣೆ ಏನು ಹಾಕ್ಕೊಂಡಿವಲ್ರಿ, ಇದನ್ನು ನಾವು ನಮ್ಮ ಹಲ್ಲಿನ ಮೇಲೆ ಈ ಥರ ಎಲ್ಲ ಕಡೆ ಹಚ್ಕೋಬೇಕ್ರಿ. ಈ ಥರ ನಾವು ಹಲ್ಲಿಗೆ ಒಸಡಿ ಮೇಲೆ ಎಲ್ಲ ಕಡೆ ನಮಗೆ ನಮ್ಮ ಹಲ್ಲು ಎಲ್ಲಿ ತನಕ ಇರುತ್ತೆ ಅಲ್ಲಿ ತನಕನೂ ನಾವು ಇದನ್ನು ಹಚ್ಕೋಬೇಕಾಗತ್ತೆ ರೀ. ಈ ಥರ ನಾವು ಕೊಬ್ಬರಿ ಎಣ್ಣೆನ ಎಲ್ಲ ಕಡೆ ಹಲ್ಲಿಗೆ ಇದನ್ನು ಹಚ್ಕೊಂಡ್ಮೇಲೆ ನಾವು ಹಲ್ಲು ತಿಕ್ಕೋ ಬ್ರಷಿಲೇನ ಒಂದು ಸಲ ನಾವು ಕೊಬ್ಬರಿ ಎಣ್ಣೆಯಲ್ಲಿ ಅದನ್ನು ಎದ್ದು ಕಾಸ ನಾವು ಹಲ್ಲಿಗೆ ಬ್ರಷ್ ಮಾಡ್ಬೇಕ್ರಿ.
ನಾವು ಈ ಥರ ಬ್ರಷ್ ಮಾಡಿದ ಮೇಲೆ ಬಿಸಿನೀರಿಂದ ಬಾಯಿ ತೊಳ್ಕೊಂಡು ಬರ್ತೇನೆ ರೀ. ನಾನು ಇವಾಗ ಉಗುರು ಬೆಚ್ಚ ನೀರಾಗ ಬಾಯೆಲ್ಲ ತೊಳ್ಕೊಂಬಂದೇನಿ ರೀ. ಡೈಲಿ ಮಾಡ್ತಾ ಬನ್ನಿ, ಬಾಯಿ ಒಳಗೆ ಒಟ್ಟು ಸ್ಮೆಲ್ಲೂ ಬರಂಗಿಲ್ಲ ರೀ. ಈಗ ಹಲ್ಲು ಮೇಲೆ ಕಲೆ ಕೂತಿರ್ತ ನೋಡ್ರಿ, ಭಾಳ ದಿವ್ಸದಿಂದ ಇರುತ್ತದು, ರಿಮೂವ್ ಆಕ್ಕಿರಂಗಿಲ್ಲ ರೀ. ಏನು ಮಾಡಿದ್ರು ಗಂಡು ಮಕ್ಕಳೆಲ್ಲ ಗುಟ್ಕಾ ಗಿಟ್ಕಾ ಹಾಕ್ಕೊಳ್ತಿರ್ತಾರೆ ರೀ. ಅವರು ಕೂಡ ಇದನ್ನು ಟ್ರೈ ಮಾಡಿದರೆ ಬೇಕಾದ್ರೆ ನೀವು ಟ್ರೈ ಮಾಡಿ ನನಗೆ ಆಮೇಲೆ ಕಮೆಂಟ್ ಮಾಡಿರಿ, ನಿಮಗೂ ಕೂಡ ಯೂಸ್ ಆಗುತ್ತಾ ಅಂದ್ಕೊಂಡಿದ್ದೀನಿ ರೀ. ಈಗ ನೋಡಿರಿ, ನಾನು ಎಲ್ಲ ಬ್ರಷ್ ಮಾಡ್ಕೊಂಬಂದ್ನಲ್ರಿ, ಕೊಬ್ಬರಿ ಎಣ್ಣೆ ಎಲ್ಲ ಕಡೆ ಅಪ್ಲೈ ಮಾಡ್ಕೊಂಡೇನಿ ರೀ. ನಮ್ಮ ಹಲ್ಲು ಎಲ್ಲಿ ತನಕ ಅದಾವು ಅಲ್ಲಿ ತನಕ ನಾವು ಅಪ್ಲೈ ಮಾಡ್ಕೋಬೇಕಾಗತ್ತೆ ರೀ. ಆಮೇಲೆ ಒಂದು ಸಲ ಬ್ರಷಿಲೇ ನಾವು ಕೊಬ್ಬರಿ ಎಣ್ಣೆ ಒಳಗೆ ಅದ್ದಿ ನಾವೆಲ್ಲ ಕಡೆ ಹಲ್ಲ ತಿಕ್ಕೊಳ್ಬೇಕಾಗತ್ತೆ ರೀ. ಅದು ಆದಮೇಲೆ ನಾವು ಡೈಲಿ ಯಾವ ಪೇಸ್ಟ್ ಯೂಸ್ ಮಾಡ್ತಿರ್ತೀವಲ್ಲ ರೀ, ಅದೇ ಪೇಸ್ಟು. ಅದಕ್ಕೇನು ಬೇರೆ ಪೇಸ್ಟ್ ಗೀಸ್ಟು ಏನೂ ಬೇಕಾಗಿಲ್ಲ ರೀ. ನಾವು ನಾರ್ಮಲ್ಲಾಗಿ ಯಾವ ಪೇಸ್ಟ್ ಯೂಸ್ ಮಾಡ್ತಿರ್ತೀವಲ್ಲ ರೀ, ಅದೇ ಪೇಸ್ಟಿಲೇನ ನೀವು ಒಳ್ಳೆ ನಾವು ಬ್ರಷ್ ಮಾಡ್ಕೋಬೋದು ರೀ. ಈಗ ನಾವು ಕೊಬ್ಬರಿ ಎಣ್ಣೆಯಿಂದ ಒಂದು ಸಲ ವಾಶ್ ಮಾಡ್ಕೊಂಡಿರ್ತೀವಿ ರೀ, ಹಲ್ಲಿಗೆಲ್ಲ ಹಚ್ಕೊಂಡು ಬ್ರಷಿಲೆ ಒಂದು ಸಲ ತಿಕ್ಕೊಂಡಿರ್ತೀವಿ ರೀ. ಅದಾದಮೇಲೆ ನಾವು ಡೈಲಿ ಯೂಸ್ ಮಾಡ್ತಾರೆ ಅಂತ ಯಾವ್ದಾರ ಆಗಲಿ, ನೀವು ಯಾವ್ದಾರ ಯೂಸ್ ಮಾಡಿರಿ. ನಾನು ನಮ್ಮ ಮನೆಯೊಳಗೆ ಇದನ್ನು ಯೂಸ್ ಮಾಡ್ತೀವಿ, ನಾನು ಅದಕ್ಕಾಗಿ ಇದೇ ಪೇಸ್ಟನ್ನ ತೊಗೊಂಡು ಹಲ್ಲು ತಿಕ್ಕೊಳ್ತೀನಿ ರೀ. ನೀವು ನಿಮ್ಮ ಮನ್ಯಾಗ ಯಾವ್ದು ಪೇಸ್ಟ್ ಯೂಸ್ ಮಾಡ್ತಾ ಇರ್ತೀರಿ ಅದನ್ನು ನೀವು ತೊಗೊಂಡು ಹಲ್ಲು ತಿಕ್ಕೋಬೋದು ರೀ. ಒಳ್ಳೆ ನಾವು ಕೊಬ್ಬರಿ ಎಣ್ಣೆಯಿಂದ ಎಲ್ಲ ಮುಗಿದ ಮೇಲೆ ಮತ್ತೊಂದು ಸಲ ಇದ್ರಲ್ಲೇ ನಾವು ಡೈಲಿ ಹೆಂಗೆ ಬ್ರಷ್ ಮಾಡ್ತೀವಿ ಆ ಥರ ಮಾಡ್ಕೋಬೇಕು ರೀ.
ನೋಡ್ರಿ, ಡೈಲಿ ಇದೇ ರೀತಿ ನೀವು ಕೊಬ್ಬರಿ ಎಣ್ಣೆಲೇ ನೀವು ಒಂದ್ಸಲ ಹಲ್ಲಿಗೆ ಎಲ್ಲ ಕಡೆ ಹಚ್ಕೊಂಡು ಬ್ರಷ್ ಮಾಡಿ, ಆಮೇಲೆ ನೀವು ಡೈಲಿ ಯೂಸ್ ಮಾಡ್ತಾ ಇರೋ ಪೇಸ್ಟ್ ತೊಗೊಂಡು ಹಲ್ಲು ತಿಕ್ಕಿದ್ರೆ ಬಾಯೊಳಗೆ ಸ್ಮೆಲ್ಲು ಬರೋದಿಲ್ಲ, ಮೇನು ಸ್ಮೆಲ್ ಬರೋದಿಲ್ಲ ರೀ. ಸೆಕೆಂಡ್ನೇದು ಅಂದ್ರೆ ನಮ್ಮ ಹಲ್ಲು ಮೇಲೆ ಭಾಳ ದಿವಸದಿಂದ ಕಲೆ ಇರ್ತಾವಲ್ಲ ರೀ, ಅವು ಕೂಡ ಹೊಕ್ಕವ್ರಿ. ಒಂದು ಸಲ ನೀವು ಟ್ರೈ ಮಾಡಿರಿ. ಇವತ್ತಿನ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗೈತಿ ಅಂತ ನಾನು ಅನ್ಕೋತಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ.